So thank you all for coming to the Joyalukkas Diamond Jewelry Show. We are doing a gold coin free offer on this for every purchase of 1 lakh and above. We also have our Independence Day offer running at the same time, where you buy gold above 75,000 and then you get gold coin free as well. Just to talk about the collection that we have right here, the IIJ's jewelry show, which is one of India's largest jewelry show, just completed, where our purchase team handpicked a lot of the best in class diamond jewelry products here for the show, which is happening till September 1st. So please do make a visit and see the collection. It's from one of the best designers in India, as well as the best manufacturer of diamond jewelries is all being displayed right here. So all of you would be happy with the collection that we have. Thank you.
ಎಲ್ಲರಿಗೂ ನಮಸ್ಕಾರ. ಇವತ್ತು diamond exhibition inauguration ಮಾಡ್ತಿದ್ದಾರೆ ಈ ಜಾಯ್ ಲುಕಾಸ್ನಲ್ಲಿ. ನನ್ನ ಎಕ್ಸ್ಪೀರಿಯನ್ಸ್ ಏನಂದರೆ, ನಾವಿಲ್ಲಿ ಬಂದು ಸುಮ್ಮನೆ ಬಿಗಿನಿಂಗಲ್ಲಿ ನೋಡೋಕ್ಕೆ ಬಂದಿದ್ದು. ಬಟ್ ನೋಡೋಕ್ಕೆ ಬಂದಾಗ ಇಲ್ಲಿ ನಮ್ಮ ಅವ್ರ ಸ್ಟಾಫು, ಅವ್ರ ಕಲೆಕ್ಷನ್ಸು ಎಲ್ಲ ಅಷ್ಟು ಚೆನ್ನಾಗಿದೆ. ಆಮೇಲೆ ಏನಂದರೆ, ಚಿಕ್ಕ ಒಂದು ಒಡವೆಯಿಂದ ಕೂಡ ಎಷ್ಟು ಹೆವಿ ಬೇಕಾದರೂ ನಾವು ತಗೊಳ್ಬೋದು. ತುಂಬ ಕನ್ವಿನ್ಸ್ ಮಾಡ್ತಾರೆ ನಮ್ಮನ್ನು. ಕ್ವಾಲಿಟಿ ಚೆನ್ನಾಗಿದೆ, ಡಿಸೈನ್ಸ್ ಚೆನ್ನಾಗಿದೆ. ಮೇನ್ಲಿ ಡಿಸೈನ್ಸ್ ಏನಂದರೆ, ಹೊರಗಡೆ ದೇಶದಲ್ಲಿರೋ ಡಿಸೈನ್ಸ್ ಇದೆ, ಲೈಕ್ ದುಬೈ, ಮಲೇಷ್ಯಾ, ಸಿಂಗಪೂರ್ನಲ್ಲಿರೋ ಡಿಸೈನ್ಸ್ ಇದೆ ಇಲ್ಲಿ. ಅದರಿಂದ ಈ ಹೊರಗಡೆ ದೇಶಕ್ಕೆ ನಾವೇನು ಹೋಗೋದು ಬೇಕಿಲ್ಲ. ಏನು ನಾವು ಅಲ್ಲಿ ಸಿಕ್ಕತ್ತೋ ಇಲ್ಲೇ ಸಿಕ್ಕತ್ತೆ, ಕನ್ವೀನಿಯಂಟ್ ಆಗಿ, ಈಸಿಯಾಗಿ. ಆ್ಯಂಡ್ ಕಾಸ್ಟಿಂಗ್ ಆಲ್ಸೋ ತುಂಬ ಚೆನ್ನಾಗಿದೆ, ರೀಸನಬಲ್ ಇದೆ. ಯಾವುದು ವಿಪರೀತ ಏನೋ ಕಾಸ್ಟಿಂಗ್ ಇಲ್ಲ, ರೀಸನಬಲ್ ಕಾಸ್ಟಲ್ಲಿ. ಎಸ್ಪೆಷಲಿ diamond jewellery ಇವ್ರದ್ದು quality of diamond is very good. ನೀವು ಎಲ್ಲಿ ಹೋದ್ರೂ ಅದನ್ನು ಚೆಕ್ ಮಾಡಿದರೆ it is the best quality. Diamond quality ಚೆನ್ನಾಗಿದೆ. ಆ್ಯಂಡ್ ಒಡವೆಗಳು, they are very nice, design wise ತುಂಬ ಚೆನ್ನಾಗಿದೆ. ಅದರಿಂದ ನನ್ನ ಇದು ಅಂದರೆ, ಎಲ್ಲರಿಗೂ ಇಲ್ಲಿ ಒಂದು ಬಂದರೆ ಒಂದು ಒಡವೆ ಸಿಕ್ಕೋದು ಇಲ್ಲಿ ಖಂಡಿತ ಇದೆ, ಸಿಕ್ಕತ್ತೆ. ಸ್ಮಾಲಿಂದ ನಿಮ್ಗೆ ಬೇಕಾದ ದೊಡ್ಡದು, ಎಂಥವ್ರು ಬೇಕಾದರೂ ಇಲ್ಲಿ ಬಂದು ಒಂದು ಒಡವೆ ತಗೊಳ್ಳೋಕ್ಕೆ ಇಲ್ಲಿ ಅವಕಾಶ ಇದೆ. ಸೊ ಅದರಿಂದ ನನ್ನನ್ನು ಇಲ್ಲಿ ಕರೆಸಿದ್ದಾರೆ ಇವತ್ತು just to inaugurate. I am happy to be here and I wish them luck and God bless you all. Thank you.